ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಹುಳಿಯಾರು ಹಾಗೂ ಮೈಸೂರು ರಸ್ತೆಯಲ್ಲಿ ಶ್ರೀ ಮಂಜುನಾಥ ಎನ್ಕ್ಲೇವ್ನಲ್ಲಿ ನೂತನವಾಗಿ ಶ್ರೀ ಕಾಲಭೈರೇಶ್ವರ ಟ್ರ್ಯಾಕ್ಟರ್ ನೂತನ ಶಾಖೆಯನ್ನು ಸೀನಿಯರ್ ಮ್ಯಾನೇಜರ್ ಆದ ಶ್ರೀಯುತ ಶಂಕರ್ ಸರ್ ಮತ್ತು ಬೆಂಗಳೂರಿನ ಐಷರ್ ಟ್ರ್ಯಾಕ್ಟರ್ನ ಡಿಎಂ ಶ್ರೀಯುತ ವಿಶ್ವನಾಥ್ ಪಾಟೀಲ್ ಕೆಎಂ ಅವರು ಟೇಪ್ ಕಟ್ ಮಾಡುವ ಮೂಲಕ ನೂತನ ಶಾಖೆಯನ್ನು ಎಲ್ಲಾ ರೈತರು ಮತ್ತು ಸಾರ್ವಜನಿಕರಿಂದ ಉಪಸ್ಥಿತಿಯಲ್ಲಿ ಉದ್ಘಾಟಿಸಿದರು. ನಂತರ ರೈತರ ಸಮ್ಮೇಳನ ಹಾಗೂ ಗ್ರಾಹಕರ ಸಮಾವೇಶ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಸರ್ವಿಸ್ ಇಂಜಿನಿಯರ್ ಆದ ಶ್ರೀಯುತ ಧನುಷ್ ಸರ್, ನೂತನ ಶಾಖೆಯ ಮಾಲೀಕರಾದ ಶ್ರೀಯುತ ನಿರಂಜನ್ ಸರ್ ಮತ್ತು ವಿನೋದ್ ಸರ್ ಹಾಗೂ ಎಲ್ಲ ಗಣ್ಯಾತಿ ಗಣ್ಯರಿಂದ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀಯುತ ಶಂಕರ್ ಅವರು, ಅಗರ್ಭ ಶ್ರೀಮಂತ ಸಹ ಅನ್ನವನ್ನಲ್ಲದೆ ಚಿನ್ನವನ್ನು ತಿನ್ನಲಾರ. ಹಾಗಾಗಿ ರೈತರು ಈ ದೇಶದ ಬೆನ್ನೆಲುಬು ಎನ್ನುವುದನ್ನು ನಾವು ಎಲ್ಲರೂ ಎಂದಿಗೂ ಸಹ ಮರೆಯಬಾರದು ಎಂದು ತಿಳಿಸಿದರು.
ಇದು ಮತ್ತು ಇನ್ನೊಂದು 9000 ಆ ಗಾಡಿ ತಗೊಂಡಿದ್ವಿ. ಯಾಕೋ ನನಗೊಂದು ಸ್ವಲ್ಪ ಹೆಚ್ಚು ಕಮ್ಮಿ ಕಾಣಿಸಿತು. ಅದರಿಂದ ಇದನ್ನು ನೋಡೋಣ ಅಂತ ತಗೊಂಡಿದ್ವಿ. ಇದನ್ನು ನೋಡ್ಬೇಕು, ಇದು ಯಾವ ರೀತಿ ಯಾವ ಮಟ್ಟಕ್ಕೆ ಕೆಲಸ ಮಾಡುತ್ತೆ ಏನು ಅಂತ. ಇಷ್ಟು ನನ್ನ ಮಾತು.
ನಂತರ ಬೆಂಗಳೂರಿನ ಪ್ರತಿಷ್ಠಿತ ಐಷರ್ ಟ್ರ್ಯಾಕ್ಟರ್ ಕಂಪನಿಯ ಡಿಎಂ ಆದ ಶ್ರೀಯುತ ಕೆಎಂ ವಿಶ್ವನಾಥ್ ಪಾಟೀಲ್ ಮಾತನಾಡಿ, ಐಷರ್ ಕಂಪನಿಯ ಟ್ರ್ಯಾಕ್ಟರ್ಗಳು ರೈತರಿಗೆ ತುಂಬಾ ಅನುಕೂಲ ಹಾಗೂ ತುಂಬಾ ರಿಯಾಯಿತಿ ದರದಲ್ಲಿ ಸುಲಭ ಕಂತುಗಳಲ್ಲಿ ರೈತರಿಗೆ ಸಿಗುವ ಏಕೈಕ ಕಂಪನಿ ಇದಾಗಿದೆ. ಇದರ ಸದುಪಯೋಗ ಎಲ್ಲರೂ ರೈತರು ಪಡೆದುಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮ ಆಗಮಿಸಿರುವ ಹಾಗೂ ಇಲಾಖೆ ಐಷರ್ ಕಂಪನಿಯ ಎಲ್ಲ ಅಧಿಕಾರಿಗಳು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ನಾವು ಈ ಒಂದು ಐಷರ್ ಟ್ರ್ಯಾಕ್ಟರ್ಗೆ ಹೊಸ ಗಾಡಿಗೂ ಲೋನ್ ಮಾಡ್ತೀವಿ ಮತ್ತೆ ಹಳೆ ಗಾಡಿಗಳು ಎರಡು ಗಾಡಿಗೂ ಲೋನ್ ಮಾಡ್ತಾ ಇದ್ವಿ. ನಿಮಗೆ ಅವಶ್ಯಕತೆ ಇದ್ದಲ್ಲಿ ಈಗ ನನ್ನ ಹತ್ರ ಹಳೆ ಟ್ರ್ಯಾಕ್ಟರ್.
ನಂತರ ಐಷರ್ ಟ್ರ್ಯಾಕ್ಟರ್ ಕಂಪನಿಯ ಸರ್ವಿಸ್ ಇಂಜಿನಿಯರ್ ಆದ ಧನುಷ್ ಮಾತನಾಡಿ, ಈ ಟ್ರ್ಯಾಕ್ಟರ್ಗಳು ಎಲ್ಲಾ ರೈತರಿಗೂ ಅತಿ ಹೆಚ್ಚು ಮೈಲೇಜು ಹಾಗೂ ದೀರ್ಘಕಾಲಿಕ ಬಾಳಿಕೆ ಮತ್ತು ಉತ್ತಮ ಗುಣಮಟ್ಟದ ಇಂಜಿನ್ ಹೊಂದಿದೆ. ಅಲ್ಲದೆ 10 ಬಾರಿ ಉಚಿತ ಸರ್ವಿಸ್ ಕೊಡುವುದರ ಮೂಲಕ ಎಲ್ಲ ರೈತರ ಮನಗೆದ್ದಿರುವ ಟ್ರ್ಯಾಕ್ಟರ್ ಇದಾಗಿದೆ ಎಂದು ಇದರ ಮಹತ್ವ ತಿಳಿಸಿಕೊಟ್ಟರು. ಹಿರಿಯೂರಿನಲ್ಲಿ ನೂತನವಾಗಿ ಆರಂಭವಾದ ಕಾಲಭೈರೇಶ್ವರ ಟ್ರ್ಯಾಕ್ಟರ್ ಶೋರೂಮ್ನ ಶಾಖೆಯ ಮಾಲೀಕರು ಆದ ನಿರಂಜನ್ ಮಾತನಾಡಿ, ಹಿರಿಯೂರಿನ ಎಲ್ಲಾ ರೈತರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು. ಅಲ್ಲದೆ ನಮ್ಮ ಶಾಖೆಗಳು ಹೊಸದುರ್ಗದಲ್ಲಿ ಸಹ ತೆರೆಯಲಿದೆ. ನಿಮ್ಮ ಅಕ್ಕಪಕ್ಕ ಊರಿನಿಗೆ ಎಲ್ಲಾ ರೈತ ಬಾಂಧವರಿಗೂ ತಿಳಿಸಿ, ಟ್ರ್ಯಾಕ್ಟರ್ ಅನ್ನು ಕೊಂಡುಕೊಳ್ಳಲು ಸಹಕರಿಸಿ ನಮ್ಮೊಂದಿಗೆ ಕೈಜೋಡಿಸಬೇಕು ಎಂದು ತಿಳಿಸಿದರು.
ನಿಮ್ ಸೇವೆ ಮಾಡ್ತಾರೆ. ನೀವು ಅಷ್ಟೇ, ಟ್ರ್ಯಾಕ್ಟರ್ ತಗೊಂಡ್ಮೇಲೆ ನಾವು ಟ್ರ್ಯಾಕ್ಟರ್ ಬಿಟ್ಟರೆ ಇನ್ಯಾವುದಕ್ಕೂ 6 ತಿಂಗಳು EMI ಕೊಡಲ್ಲ. ರೈತರು ಅನ್ನೋ ಒಂದೇ ಒಂದು ಕಾರಣಕ್ಕೆ ಟ್ರ್ಯಾಕ್ಟರ್ಗೆ 6 ತಿಂಗಳು EMI ಕೊಡಲ್ಲ. ಇನ್ ಟೈಮಲ್ಲಿ ಪೇಮೆಂಟ್ ಕಟ್ಟಿ. ರೈತರು ಬಿಟ್ಟರೆ ಇನ್ನು ಟೂ ವೀಲರ್ಸ್ ಆಗಲಿ, ಫೋರ್ ವೀಲರ್ಸ್ ಆಗಲಿ, ಪ್ರತಿಯೊಂದಕ್ಕೂ ತಿಂಗಳು EMI ಕೊಡ್ತೀವಿ. ಮತ್ತು ಐಚರ್ ಗಾಡಿ ಅಷ್ಟೇ, 60 ವರ್ಷದ ಅಂದರೆ ಯಾವುದೋ ಚಿಕ್ಕ ಪುಟ್ಟ ಕಂಪ್ನಿ ಇಲ್ಲ. 60 ವರ್ಷದಿಂದ ಐತೆ ಅಂದರೆ ಮಾರ್ಕೆಟಲ್ಲಿ ಚೆನ್ನಾಗೈತೆ ಗಾಡಿ. ಕ್ಲೀನಾಗಿ ಯೂಸ್ ಮಾಡಿ, ಇನ್ ಟೈಮಲ್ಲಿ ಪೇಮೆಂಟ್ ಕಟ್ಟಿ. ನಮಗೂ ನಿಮ್ಗೆ ರಿಲೇಷನ್ಶಿಪ್ ಚೆನ್ನಾಗಿದೆ.